ನಮಸ್ಕಾರ.
ನಮಸ್ತೆ.
ಹಾ ನಮಸ್ಕಾರ ನಮಸ್ಕಾರ.
ದೇವಾ ದರ್ಶನವ ನೀಡಯ್ಯ, ದೇವಾ ದರ್ಶನವ ನೀಡಯ್ಯ.
ಏ ಏ ಏ
ಬಂದ್ರಪ್ಪ ಇವ್ರು, ಅವ್ರು ಬಂದ್ರಪ್ಪ. ಏನು ಮರಾಯವ ಕುಡ್ದ ಬಂದಾನ.
ಸುಮ್ಮನೆ ಸುಮ್ ಕೊಡ್ರಿ,
ಹಾಡನತ್ತಿರು ಒಂದು ಹಾಡನತ್ತದೆ.
ಸುಮ್ ಕೊಡ್ರಿ ಗುರುಗಳ. ಈಗ ಬಂದೂರಿ ಇವರು ಪಾರ್ವತಿ ಅಂತ ಹೇಳ್ರಿ.
ಮಂಜು ಏನು ತಾಲೀಮಿಕ ಈ ಹೇಳಕ್ ಬರುದು?
ಸರ್ ಏ ಗುರುಗಳ, ಇವಂದೊಂದ ನಮ್ ಕುಡಕ್ ಅದಾನಲ್ರಿ, ಇವಂಗ ನಿವಾರಣ ಬುದ್ಧಿ ಹೇಳ್ರಿ.
ಇಲ್ರಿ, ಒಟ್ ಹೊಟ್ಟೆ ಕಡೆ ಆತಿತ್ರಿ ಗುರುಗಳ. ದವಾಖಾನಿಗೆ ಹೋಗಿ ಬರು ಸ್ವಲ್ಪ ಲೇಟ್ ಆತ.
ಕಾ ಕಾಕಂತ ಔಷಧ ಇಸ್ಕೋಬೇಕಲ್ಲ.
ಏನ್ ಹೇಳೋದ್ ಬಿಡ್ರಿ, ಒಂದ್ ಕತಿ ಹೇಳ್ತೇನಿ ನಿಮ್ಗ. ಅವತ್ ನಂಗ ಮದ್ವಿ ನೋಡಾಕ್ ಹೆಣ್ ನೋಡಾಕ್ ಬಂದಾಗೂ ಕುಡ್ದ ಬಂದಿದೀವ. ಇಂತ ಮನುಷ್ಯ ಇವ್.
ಛೇ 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 ಛೇ
ಇವಂದ್ ಏನ್ ಹೇಳ್ತಾರ, ಹೊಟ್ಟಿ ನೋಯಾತಂತ ಹಿಂಗ್ ಸುಳ್ಳು ಸುಳ್ಳು.
ಯಾವ ಯಾವ ಕುಡ್ರಿ
ನಿನ್ನ ಮ ನಿನ್ನ ಮದ್ವಿ ಬಾಳೆ ಹಿಂದಾಡ್ ಹೇಳತ್ತೆ, ನಾಟಕ ಮಾಡಕ್ ಬಂದವ.
ಯಾವಾಗ ಕೂಡ ಬರ್ತೀನಿ ನಾನು?
ಏನ್ ಯಾವಾಗ ಕುಡ್ದ್ ಬಂದಿದಿ?
ಈಗ ಏ ಏ
ಇಲ್ಲಿಂದ
ಕುಡದ್ ಬಂದ್
ಏ ಪೈಕ
ಮಾತಾಡಕ್ ಹೋಗ್ಬೇಡ ನನಗ, ಇಲ್ಲಿಂದ
ಕುಡದ್ ಬಂದಿದ್ದೇನೆ
ಓ
ಮಾತಾಡಕ್ ಹೋಗ್ಬೇಡಿ.
ಅವತ್ತೇ. ಹಾ ಗೊತ್ತೈತ್ ನಂಗ್.
ಏ ಅವ್ರ ಬಾಯ್ಕ್ ಮುಚ್ಚರಿ ಅವ್ನು ಪೈಕ ಸುಮ್ಮನೆ.
ಮತ್ ನನ್ ಬಾಯಿಗ್ ಹತ್ತಬೇಡ. ನನ್ ಬಾಯಿಗ್ ಹತ್ರ ಮತ್ತ ಪಾಡ ಹತ್ತನಿಂದ
ಏನ್ ಮಾಡಕತ್ತಿ? ಏನ್ ಮಾಡಕತ್ತಿ?
ಏ ಯವ್ವ ಸುಮ್
ನಿನ್ ಚಟ್ಟಾರ ಬರತ್ತೇನ್ ಮತ್ತ.
ಆ ನೀನು ಅಕ್ಕಿ ಕುಬ್ಬಕ್ ಮೇಲೆ ಮಾಡತ್ತಿದ್ದೀನಿ.
ಹಾ ಆಕಿ
ಹಾ,
ಏ ಏ ಗೊತ್ತಾತ್ ಕೊಡ್ರಲ್ಲ ನನಗ ಗೊತ್ತಾಗ್ತೀನಿ ಹೆಂಗದಿ ಅನ್ನೋದ.
ಮಾಡಿದ್ದನ ಇಲ್ಲ.
ಏನ್ ಗೊತ್ತೈತೆ?
ಏನು ಗೊತ್ತಾತಿದ್ದ ನಿನಗ್ ಗೊತ್ತಿದ್ದದ
ಹಾ,
ಗೊತ್ತ ಹೇಳ್ದೆ ನನಗ.
ಅರಣ್ಯ ಅದು ಮಂದಿ ನನಗ
ನಾನು ಹೆಂಡತಿಗೆ ಅರ್ಧ ತಲೆ ಕೆಡ್ಸಕ್ಕೆ ನೀನ.
ಛೇ ಛೇ.
ಅವ್ವ ನೋಡ.
ನಾವ್ ಗಂಡ ಹೆಂಡತಿ ಚಲೋ ಅದಾವ, ನೀನ ಅರ್ಧ ತಲೆ ಕೆಡಿಸ್ತಿದ್ಯ.
ಏ ಏ ದನ ಗಡ ಬೇಡ ನೀ.
ಏ ತಲಿ ಕೆಡ್ಸಕ್ ನಾ ಏನ್ ಸಣ್ಣ ಮಗು
ಏ ಇದು ನಾಟಕ ಮಾಡೋ, ಇದನ್ನ ಒಂದ್ ನಾಟಕ ಮಾಡಿಸ್ಕೊಂಡು ತೋ ಇವ್ರನ್ನ.
ಏ ಮುಗೀತ ನಿಮ್ದ ಮುಗೀತಲ್ಲ?
ಅಲ್ರಿ ಅಣ್ಣಾರಿ, ನಿಮ್ಗೆ ಹೇಳ್ತೇನಿ, ಇವ್ನ್ ಎಲ್ಲಿ ಹೋಗಿದ್ ಜಾಗಕ್ ಇದನ್ನ ಷಡಗರ ಚಾಲು.
ಏ
ಅಲ್ಲ, ಇದ್
ಏ ಯವ್ವ, ನೀ
ಏನ್ ಯಪ್ಪ ನನ್ ಸಾಯ್.
ಇದನ್ನ ಮಾಡ್ಬಿಡ್ರಿ ನಾಟಕ.
ಪುರುಷ ನಾಟಕ ಮಾಡಕ್ ಬಂದವ, ನಿನ್ ನಾಟಕ ಮಾಡಕ್ ಬಂದವ.
ಆ ಯಾವ್ದದ ದ್ರೌಪದಿ ವಸ್ತ್ರಾಪಹರಣ ಬೇಡ, ಇದೇನತ್ಲ ಇವ್ರದ ವಸ್ತ್ರಾಪಹರಣ ಆಗ್ಲಿದ.
ಏ ಇಲ್ಲಿ ನೋಡಿ, ನಿಮ್ಮ ಜಗಳ ಮನ್ಯಾಗ ಇಟ್ಕೋರಿ. ಏವ ಏ ಏ ಸುಮ್ ಕೊಡ್ರಿ ಐಟ.
ತಪ್ಪಾಗೈತಿ ಗುರುಗಳ, ತಪ್ಪಾಗೈತಿ,
ಏ
ಏನ್ ತೋರಿ ಗುರುಗಳ, ಚಾಲ
ತಪ್ಪಾಗೈತಿ.
ತಗೋಲೆ.
ಮಾಡ್ರಿ ನಿಮ್ದ್ರಿ.
ಏ ನಾನು ಗುರುಗಳಿಗೆಲ್ಲ ಮಂದಿದು ಪರಿಚಯ ಕೊಡ್ತಾನೆ, ನೀವು ಸ್ವಲ್ಪ ಅರ್ಥವಾಗಿ ನೋಡಿ ಬಾನಿ ಹೇಳ್ತಾನೆ. ತಡಿ. ಏ ನಮಸ್ಕಾರ ಗುರುಗಳ. ಗುರುಗಳ ನಿಮ್ಗ ಇವ್ರ ಗಂಡ ಐತೆ ಜಗಳ ಬಿಟ್ಬಿಡ್ರಿ ನೀವು. ನಿಮ್ಗ ಪಾತ್ರ ಪರಿ ಪರಿಚಯ ಹೇಳ್ತಾರ ಗುರುಗಳ. ಈಕೆ ಪಾರ್ವತಿರಿ, ಬಾಯ್ ಬೇಡಿಕಿರಿ, ದೊಡ್ಡ ಬಾಯ್ ಬೇಡಿಕೆ ಅದಾಳ.
ನಮಸ್ಕಾರ.
ಬರೇ ಜಗಳ ನೋಡ್ರಿ, ಯಾರು ನೋಡಿವ ಜಗಳ ರೀ.
ಏ ಏ ಎಲ್ಲ ಏ ಗೊತ್ತಾತ್ ಕೊಂಡ್ರಲ್ಲ ನನಗ ಹೊಡ್ರ ಎದ್ರ ನನ್ ನನ್ನ ಕಾಯೋದು ಅಂತ.
ಯಾರು ಗೊತ್ತೈತ್ಕ, ಯಾರು ಗೊತ್ತೈತಿ? ನೋಡ್ರಿ ನೋಡ್ರಿ, ನಾನ್ ನಿಮ್ ಮುಂದೆ ಹೆಂಗ್ ಬಾಯ್ ಮಾಡ್ತಾಳ ನೋಡ್ರಿ ಆಕಿ.
ಅಲ್ಲ ನಿನಗೇನ್ ಜರೂರತ್ ಐತಿ ಗಬಸ್ಲಾ ಅವ್ರು ಹೇಳತ್ತಾರ, ತುಂಬಾ ಕುಂಡ್ರ.
ಏ ಗಪ್ಪ ಗಪ್ ಕೊಡ್ರಿ ಇಟ. ಇವ ದುಮ್ಸ್ಯಾರಿ ದೊಡ್ಡ ಸೊಣ್ಣಿಗೇಡ್ರಿ, ಏನಾರ ಹೇಳ್ರಿ ಏನಾರ ಮಾಡ್ತೈತೆ. ಇವ ನಮಗ್ ಪಕ್ಯಾರಿ, ನಮ್ಮ ಇವ ಕಾಂಬ್ಳೆರಿ, ಏ ಪಕ್ಯಾರಿ. ಇವ್ ಏನ್ರಿ ಗುರುಗಳ ಬರೇ ಕುಡಿದ್ ಮಾಡ್ತಾನ್ರಿ ಹುಚ್ಚ ಸಡ್ಸ್ಕೊಂಡ. ಇವನು ಕುಡಿಯೋ ಸಲುವಾಗಿ ಸಾಕಾಗಿ ಹೋಗೈತ್ರಿ.
ಮಂಜು ಕುಡುದು ಕುಡುದು ಬಂದ್ ಮತ್ ಹಂಗ ಎಲ್ಲಾರು ಮಲ್ಕೊಂಡ ನೋಡ್, ಪಾತ್ರ ಮಾತಾಡ್ಲ ನೋಡ್ ಮತ್ತ.
ಏ ಇಲ್ಲ ಹೇಳ್ರಿ, ಏ ನಾಟಕ ಮಾತ್ ಮಾತ್ ಚಂದ ಹೇಳ್ತಾನ್ರಿ.
ಏ ಹಂಗೇನಿಲ್ರಿ ಗುರುಗಳ, ಮಾಡ್ತೇನ್ರಿ ಪಾತ್ರ.
ಈಕೆ ಸಂಜನಾ ಅಂತ ಹೇಳ್ರಿ. ಇವ್ನು ಹೇಳ್ತ್ರಿ ಇವ ದೊಡ್ಡ ಬಾಯ್ ಬೇಡಿಕ್ರಿ ಇಕ್ಕು ಏನ್
ಏ ಎಲ್ಲಿ ಬಾಯ್ ಬಿಡ್ಕೆ ಅಂತೀರಿ? ಓಣ್ಯಾಗೆಲ್ಲ ಪಾಪ್ ಮೂಕಿ ಮೂಕಿ ಅಂತಾರ. ಬಾಯ್ ಮಾಡೋದಿದ್ರ ಇವನ್ ಜೋಡಿ ಅಷ್ಟ ಮಾಡಿರ್ತೇನ್ ನಾ.
ಏ ಇರ್ಲಿ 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 ಇರ್ಲಿ.
ಯಾವಾಗ ಎಲ್ಲಿ ಬಾಯ್ ಮಾಡಿದ್ ನೋಡಿರಿ ನೀವು?
ಮತ್ರಿ
ನೋಡಿ ಗುರುಗಳ, ನಿಮ್ ಮುಂದೆನೆ ಈ ನಮೂನಿ ಬಾಯ್ ಮಾಡ್ತಾಳ್ರಿ. ನಾನು ಇವ್ರ ಜೋಡಿ ಹೆಂಗ್ ಇರ್ಬೇಕ್ರಿ, ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಮನಿಗ್ ಹೋದ್ರಿ ಬರೇ ಜಗಳ ರೀ, ಮನಸ್ಸಿಗೆ ನೆಮ್ಮದಿ ಅನ್ನೋದ ಇಲ್ರಿ.
ಅಲ್ರಿ ಗುರುಗರೆ, ನೀವ ಅಲ್ರಿ ನೀವ ಹೇಳ್ರಿ, ಕುಡದ್ ಬಂದಿಲ್ಲ ಅಂದ್ರ ನಾ ಯಾಕ್ ಬೈತೀನಿ? ನನ್ಗೇನ್ ಹುಚ್ಚ ತಲಿಗೆಲೆ ಔಟ್ ಆಗೈತೇನ್ರಿ? ಇವ್ ಕುಡದ್ ಬರ್ತಾನ ಅದಕ್ ನಾ ಬೈತೇನ್ ನೋಡ್ರಿ.
ಈಗ
ಈಕಿ ಡೈಲಿ
ಯಾ ಯಾ ಹೆಂಡತಿ ಸಹಿತ ಕೂತಾಳ ನೀವ.
ಈಗ ಸಾಕ್ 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 ಸಾಕ್
ನಿಮ್ ಮನ್ಯಾಗ ಇಂತದಾದ್ರ ಗೊತ್ತಾಗ್ತಿತ್ತು.
ಹಾ ಸುಮ್ ಕೊಡ್ರಿ ಸುಮ್ ಕೊಡ್ರಿ
ಸುಮ್ಕೊಡ್ರಿ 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 ಸುಮ್ಕೊಡ್ರಿ.
ಅಲ್ಲ ಸೋಮೇಶನ ನೋಡ್ ಹೆಂಗ್
ಇವ
ಸುಮ್ ಕುಂಡ್ರಿ.
ಮಾತಾಡತಾರ.
ನಾ ಹೇಳ್ತಾನ ನಾ ಹೇಳ್ತಾನ ತಡಿ.
ಅವ್ವ ಯವ್ವ, ನನ್ ಮಾತ್ನಾಗ ಒಂಚೂರು ಕಿಮ್ಮತ್ ಕೊಡ.
ಅಣ್ಣ ನಿನ್ ಮುಖ ನೋಡ್ ಸುಮ್ಮದೇನ ನಾ ಎದ್ದ ಹೋಗ್ತಿದ್ದೆ ಅಣ್ಣ, ನಂಗ ಅಷ್ಟು ಕೆಟ್ಟ ಅಳು ಬರತೈತಿ.
ಅಯ್ಯೋ ಯವ್ವ,
ಹೇಳಲೇ ನೀನ್ ಐತಿ ಹೇಳಲೇ.
ನಾಟಕ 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 ಆಕ್ಟಿಂಗ್ ಎಷ್ಟ್ ಚಂದ ಮಾಡ್ತಾಳ ನನ್ನ ಹೆಂಡತಿ.
ನಾಟಕ ನೀವು ಮ್ಯೂಸಿಕ್ ಹಿಡ್ರಿ. ಹಾ ಹಾ ಗುರುಗಳ ನಾಟಕ ಚಾಲನ ಬಿಡ್ರಿ ಇವಾಗ. ಈ ಮ್ಯೂಸಿಕ್ ಚಾಲನ ಮಾಡ್ರಿ ಅವ್ರು ಬ್ಯಾಡ್ತಾರ್ರಿ, ಇನ್ನೊಬ್ರದ್ದು ಹೇಳ್ಬೇಕಾರೆ.
ಇನ್ನೊಬ್ರು
ಹಾ ನೋಡ್ಲಿ, ಇವ ಸೋಮೇಶ್ ಅಂತ ಹೇಳಿ ದವಳೆ
ನಾನಾರು ಸೋಮೇಶ್ ದವಳೆ. ನಮಸ್ಕಾರ ರೀ, ನನಗೆ ಒಂದ್ ಚಲೋ ಪಾಠ ಕೊಡ್ರಿ.
ಕೊಡ್ತಾರ ಕುಂಡ್ರು. ನೀನು ಏನ್ ಅವ್ರಂಗ್ ಮಾಡ್ತಾರ ಸುಮ್ ಕುಂಡ್ರಿ. ಮತ್ತಾರ ಏನ್ ನಮ್ ನಾಗು ಇಲ್ಲ, ಅದು ನಾಗುನ ಕರೆದ್ ಬರವಲ್ಲೇ ನೀ ಏವಲ್ಲ ಏವ.
ಕರ್ಬರು ಕರ್ಬರು ಈ ಮನಿ ಮಾಲಕ್ರಿ, ಈ ಮನಿ ಮಾಲಕ್ರಿ ಇವ್ರಿ.
ಅವರು ಒಂದ್ ಪಾತ್ರ ಚಲೋ ಮಾಡ್ತಾರ ಬಂದ್ರೆ. ಹಾ ಬರ್ರಿ ಬರ್ರಿ. ಹಾ ಇವ್ರ ನಾಗು ಅಂತ ಹೇಳ್ರಿ, ನಮ್ಮ ನಾಗು ಮರ್ಕೊಂಬಿ ಅನ್ನಾರ್ರಿ ಗುರುಗಳ.
ಈಗ್ರಿ ಗುರುಗಳ ಪಾತ್ರಗಳ್ರಿ ನಾನ ಡಿಸೈಡ್ ಮಾಡೇನ್ರಿ ಯಾರ್ಯಾರಿಗೆ ಯಾವ ಪಾತ್ರ.
ನೀನ ತಿಳಿದ
ನೋಡಣ್ಣ ನೋಡ್, ಇವ ಮೊದ್ಲ ಕುಡದ್ ಬಂದಾನ್, ಮತ್ ಈ ಪಾತ್ರಗಳು ಡಿಸೈಡ್ ಮಾಡಕ್ ಹೊಂಟ ನೋಡಣ್ಣ.
ಏ ಯವ್ವ ಯಾಕ ನೀ ಸುಮ್ ಅವ್ನ ಹೆಸರು ಕೇಳ ಮೊದ್ಲ ನೆನಪೈತಿಲ್ಲ.
ಇವಂದ ಏನ್ ಸಡಗರ ನೋಡಿ ಇವಂದ. ನೋಡ್ಲ ಮತ್ತ ಅಣ್ಣ ಹೆಂಗ್ ಹೇಳತ್ತಾನ ನೋಡ್.
ಏ ಎಲ್ಲಾ ಗೊತ್ತಿದ್ದಲ್ಲ, ಎಲ್ಲಾ ಗೊತ್ತಿದ್ದ, ಸುಮ್ಮನೆ ಕೂತಿರಿ.
ಬಟ್ ಸೋಮೇರ್ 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 ಈಗ ಪಾತ್ರ ಪರಿಚಯ ರೀ.
ಯಾ ನೋಡ್ರಿ, ಇವ ದುಶ್ಯಾಸನ, ದುರ್ ದುರ್ಯೋಧನ ದುರ್ಯೋಧನ
ಹ್ಮ್
ನೀನು ಅವ್ರ ಅವ್ರು ಹೇಳ್ತಾರ ಗಪ್ಲೆ.
ನೀನು ದುರ್ಯೋಧನ, ನಾನು ಅರ್ಜುನ, ಇಕ್ಕಿ ದ್ರೌಪದಿ, ಇಕ್ಕಿ ಗಾಂಧಾರಿ, ಇವ ದುಶ್ಯಾಸನ, ಇವ ಧರ್ಮರಾಜ, ಅವ್ ನೀ ಶಕುನಿ.
ನಾ ದುರ್ಯೋಧನ. ಹಾ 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 ಶಕುನಿ. ಹಾ ಶಕುನಿ.
ಶಕುನಿ ಪಾತ್ರ.
ಇಟ್ಟು ಪಾತ್ರ ಗುರುಗಳ ನಮ್ಗೆ ಹೊಂತವಲ್ಲ ಹೇಳ್ರಿ, ಅಂತವಲ್ರಿ.
ಏ ಹೊಂತ ಹೊಂತ ಹೊಂತ.
ಹಾ ರೀ
ಈಗ ಸ್ಟಾರ್ಟ್ ಮಾಡ್ಕೊಂಡ ಫಸ್ಟ್ ಇಕ್ಕಿಗೆ ಒಂದ ಅರ್ಬಿ ಪಟ್ಟಿ ಕಟ್ಟಿ ಕುರ್ಚಿ ಮೇಲೆ ಕುಂದ್ರಿಸ್ಬಿಡುದ.
ಗಾಂಧಾರಿ. ಹಾ
ಅರ್ಬಿ ಪಟ್ಟಿ ಬಿಚ್ಚಿರ ಬಾಳ ಕಂಡ ಕಾಣಬಾರ್ದು, ಕಂಡ ಹಾಳಾಗ್ ಹೋಗ್ಬೇಕು.
ಏ
ಯಾಕಲ ನನಗೆ ಯಾಕ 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 ಹೋಗ್ಬೇಕು.
ಬಿಡು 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 ಏ ಬಿಡು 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 ಏ ಬಿಡು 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 ಅವನ್ನ.
ಏ
ತಡಿ ತಡ್ರಿ ಯಾಕ ಇಲ್ಲ ನೀನು ಸುಮ್ ಕುಡ್ರಿ.
ಕಣ್ಣು ಹಾಳಾಗಿ ಹೋಗ್ಬೇಕಂತ ನೀವ.
ಏ ನನಗೆ ಏನಾರ ಇರಾಕಂದ್ರೆ ಪಾಡರಾಗಿಲ್ಲ, ನಾನು ಹೆಚ್ಚಿನ ಕರ್ಕೊಂಡು ಹೋಗ್ಬಿಡ್ತಾರಲ್ಲ.
ಏ
ಎಲ್ಲ
ಏ ಸುಮ್ಮಿರ
ಬ್ಯಾಡ್ಲೆ, ಅಯ್ಯೋ
ಹೋಗೋಣ ಹೋಗೋಣ ನಡಿ.
ಸುಮ್ಮಿರ, ಏ ಬಾರೋ ಬಾರೋ
ಬಿಡಲೇ ಬಿಡಲೇ,
ಅದ್ ಹೆಂಗ್ ನಾಟಕ ಮಾಡ್ತಾರ ಮಾಡಿ ನೋಡು.
ನೀ ಬಾರ್ಲೆ ಕುಂಡ್ರ ಬಾಯ್ಲೆ.
ಕುಂಡ್ರಿಲೆ,
ಆಕಿ ಸುಮ್ಮನೆ ಕುಂದ್ರ ಹೇಳಕಿ
ಹೇಳಿ
ನೀ ಕುಂಡ್ರಿಲೆ, ನೀ ಕುಂಡ್ರ.
ಏ ಅಕ್ಕ ನೀನು ಸುಮ್ಮನೆ ಇಟ್ಟು ಏನೇ ಸುಮ್ಮಿರ್ಲಿ, ಹಂಗ ಅನಬಾರ್ದ್ರಿ.
ಅನ್ನೋ ರೀತಿ ಒಂದು
ಗಾಂಧಾರಿ ಪಾತ್ರ ಮಾಡಕ್ಕೆ ನೀನು ಸುಮ್ ಕುಂಡ್ರ
ನಾ ಏನದ ಆಕಿಗೆ ಅರ್ಬಿ ಪಟ್ಟಿ ಕಟ್ಟುದು ಅಂತ ಹೇಳ ಬಟ್ಟೆ ಅನ್ನೋದಲ್ಲ.
ಕಣ್ಣು ಹಾಳಾಗಿ ಹೋಗ್ಲಿಕ್ಕೆ ಯಾಕಂತಿ?
ಮ ಕಣ್ಣ
ಕಣ್ಣು ಯಾಕೆ ಹಾಳಾಗ್ ಹೋಗ್ಬೇಕು ನಾನು?
ಏನ ಆದ್ರೂ ಆಗ ಬಿಡ್ತದ ನೋಡ.
ಏನಪ್ಪ ಚಂದ ಮಾತಾಡಕ್ ಕಲ್ಕೊ,
ಏನ ದೇವ್ರಲ್ಲ
ಏ ಸುಮ್ಮಿರೋ ಮಾರಾಯ,
ಏ ನಾಟಕ ಮಾಡೋದು ಗಪ್ಪ.
ಬಾಳ್ ಚಂದ ಮಾತಾಡಕ್ ಕಲ್ಕೊ.
ಆ ಗುರುಗಳ ಮುಂದ್ ಹಿಂಗ್ ಮಾಡ್ರ ಅವ್ರ ಕುಂತಾರ, ಎದ್ ಹೊಕ್ಕಾರ ನೋಡವ್ರ.
ಅವ್ರ ಮನಿ ಹೊಕ್ಕಾರ ಮಾತ ನೀ ಏನಲೆ
ಏ ಫಕೀರ, ನಾನ್ ಏನ್ ಕಪ್ಪಿರೋ ಎಲ್ಲ ಹೇಳತ್ತಾರ.
ಗಪ್ರನೆ. ಹಾ ಈಗ ನಾವ್ ಎಲ್ಲಿಗ್ ಬಂದಿವು ತಡ್ರಿ, ಈಗ ನಾವ್ ಎಲ್ಲಿ ಬಂದೀವಿ ಎಲ್ಲ ಪಾತ್ರ ಅಂತೂ ಪರಿಚಯ.
ನೋಡ್ರಿ ಗುರುಗಳು ಹೆಂಗ್ ಮಾತಾಡ್ತಾರೋ ಪಾತ್ರಗಳು ಇದಾತ. ಈ ಸದ್ಯ ಒಂದ್ ದುಬಸ್ ಕುರ್ಚೆ ತರೋಗಲೆ ಆಕಿರ್ ಕುರ್ಚೆ ಮೇಲೆ ಕುದುರ್ಸುರ್ ಕರ್ಬಿ ಪಟ್ಟಿ
ಹಾ ಯಾಕ್ಲೇ
ಏ ಬಾರ್ಲೆ
ಕಟ್ಟೆ
ಏ ಇವು ತರ ಹೋದ ಪೆಸರ ಬಾರ್ಲಿ ಕುಂಡ್ರ ಬಾಯಿ, ನಾವ್ ಏನಂತೀವ ಸುಮ್ ಕುಡ್ರಿ.
ನಾವ್ ಹೇಳಿದಲ್ಲಪ್ಪ ಮತ್ತ
ಈಗ
ಗುರುಗಳ ನೋಡ್ರಿ. ಈಗ ನಾ ಹೇಳ್ತೇನೆ ಕೇಳ್ರಿ. ಈಗ ದ್ರೌಪದಿಯ ವಸ್ತ್ರಾಪಹರಣ ಅಂದ್ರೆ ಫಸ್ಟ್ ಪಗಡಿ ಆಟ ಚಾಲೂ ಆಕತ್ರಿ. ಪಗಡಿ ಆಟ ಚಾಲೂ ಆಕತ್ತಲ್ಲ ರೀ.
ಹಾ ಪಗಡಿ ಆಟ
ಪಗಡಿ ಆಟ ಚಾಲೂ ಆಗುತ್ ಮುಂದ್ ಗಾದ್ದಾರಿ ಕುರ್ಚೆ ಮೇಲೆ ಕೂತಿರ್ತಾಳ ಅರ್ಬಿ ಪಟ್ಟಿ ಕಟ್ಕೊಂಡ.
ಹ್ಮ್.
ಎಲ್ಲ ಗೊತ್ತದ ನನಗ.
ನಿನ್ಗೆ ಗೊತ್ತೈತಲ್ಲ
ನನಗೇನು ಗೊತ್ತಿಲ್ಲ ತಿಳ್ಕೊಂಡಿದ್ದಿ. ಸರಗಲ್ಲ ಕುರ್ಚೆ
ಸುಮ್ ಕುಡ್ರಿ. ಇವ್ ನಿರ್ದ
ತರ ಕುರ್ಚೆ ಬರಬರ ಐತಲ್ಲ.
ಗುರುಗಳು ಹೇಳ್ತಾರ ತಡಿಯಪ್ಪ, ಗುರುಗಳು ಹೇಳ್ತಾರ
ಏ ಆಕಿರುದಿಲ್ಲ ಪಗಡಿ ಆಡೋ ಮುಂದ್ ಒಳಗಿರ್ತಾರ ಇವ್ರ. ಈ ಪಂಚ ಪಾಂಡವ್ರು, ಇವ್ರು ದುರ್ಯೋಧನ ದುಶ್ಯಾಸನ ಇವ್ರು ಇರ್ಬೇಕ.
ಆಗ ಇರುದಿಲ್ಲ ನನ್ ನೋಡಾಗ.
ಇವ್ರು ಇರ್ತಾರೆ ನಮ್ ನಾಟಕದಾಗ ಕುದುರಿಸ್ಬಿಡ್ರಿ. ಏನ್ ವೇಸ್ಟ್ ಮಾಡಿ ಇರ್ಲಿ ಕುದುರ್ಸ್ಬಿಡ್ರಿ.
ಏ
ಏ ಸುಮ್ ಬಾಯ್ ಮುಚ್ಕೊಂಡ್ ಕುಂಡ್ರ, ಆಕಿಗ್ ಮತ್ತ್ ಸಿಟ್ಟು ಬಂದ್ರ ಚಾಲು ಆಗ್ತೈತಿ ನಿಂದ.
ಎಲ್ಲಿ ಏ ನಾಟಕದಾಗ ಏನೈತೆ ಅಂದ್ರೆ ಅಟ್ಟ ಮಾಡೋದ್ ನಾವು ನಾವು ಇಲ್ಲದ ಮಾಡಕ್ ಹೋಗಂಗಿಲ್ಲ ಕಿಸ ಮತ್ತೆ ಸುಮ್ ಕುಡ್ರಿ ಹೇಳ್ತಾನ.
ಆಯ್ತು ನಗರ ಗುರುಗಳ, ಈಗ
ಈಗ ಒಂದ್ ಇಟ ಕುಂಡ್ರನ್ನ ಅಟ್ಟ ಅಲ್ಲ, ಈಗ ಎಲ್ಲಾ ತಗೊಂಡೆಲ್ಲ ಆಡ ಮಾಡಕ್ ಕೂತ್ಕೊಂಡು ಕಣ್ಣು ಎದಕ್ ಬರ್ತಾವ?
ಹಾ ಮತ್ ಕಣ್ಣಾಕಿ ನುಸ್ತಾವ್ ಸುಮ್ಮನೆ ಐತ.
ಮತ್ತ
ಅದು ವಿಚಾರ ಮಾಡೋದಿಟ್ಟ
ಗೊತ್ತ ಮಾತಾದ ನೋಡ್ರಿ, ಇವ್ರ ಮೇಲೆ ನಮಗ್ ಕೆಲಸ ಆಗೋಲ್ಲ.
ಆಯ್ತು ಗುರುಗಳ. ಈಗ ಹಾಗಾರ
ಅಕಸ್ಮಾತ್ ನಾಳೆ ಆಟ ಆಡಾಕತ್ತೀವ ಅಂದ್ರ ಆಯಾರ್ ಬಾದ್ರ ಒಂದ್ ರೂಪಾಯಿ ಕೊಡಲ್ಲ.
ಬರೋ ಆಯಾರ
ಹಾ
ಏ ತೋ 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 ತೋ
ಹೊಸತವ್ರ
ನಾ ಕೊಡುದಿಲ್ಲ ಮತ್ತ.
ಏ ಅವ್ವ ಆಯಾರ್ ನಿನ್ನು ನೀನ ಇಟ್ಕೋ, ಅವ್ರೇನು ಗುರುಗಳು ಕೇಳಲ್ಲ, ನಾನು ಕೇಳಲ್ಲ, ಕಂಪನಿ ಮಾಲಕರು ಕೇಳುದಿಲ್ಲ ಅವನ್ನ.
ಹ್ಮ್.
ನೀ ಏನ್ ಅಟ್ಟ ತಡ್ರ.
ಗುರುಗಳ. ಈಗ ಪಗಡಿ ಆಟ ಚಾಲ ಮಾಡಿಬಿಡೋಣ್ರಿ.
ಈಗ ಪಗಡಿ ಆಟ ಸೀನ್ ತಗೊಂಡೀಗ
ಏ ಈಗ ಪಗಡಿ ಆಟ ಚಿನ್ನ ತಗೊಂಡ್ಬಿಡ್ರಪ್ಪ ಈಗ.
ಪಗಡಿ ಆಟ ಸಿನಿಮಾ ತಗೊಂಡ್ಬಿಡೋಣ್ರಿ.
ಅದನ್ನ ತಗೊಂಡ್ರಿ.
ಹಾ ಈಗ ನಾ ಡೈಲಾಗ್ ಹೇಳ್ತೇನೆ ನೋಡ್ರಿ.
ಓಕೆ ನೀ ಡೈಲಾಗ್ ಹೇಳ ಈಗ.
ಓಕೆ ರೆಡಿ ರೀ? ಮತ್ತೆ ನಂದ ಡೈಲಾಗ್ ಬರ್ತೈತಿ ಈಗ.
ಏನ್ ನಿಷೇಧಾಗ ಏನ್ ಹೇಳ್ತೀವಿ ಹೇಳ.
ಅಣ್ಣ ಧರ್ಮರಾಯ, ನಮ್ಮನ್ನು ಇಲ್ಲಿ ಕರೆತಂದ ಕಾರಣ
ನೋಡ್ಪ ಅರ್ಜುನ, ನಮಗ ಅವ್ರಿಗೆ ಜಗಳ ಐತಿ, ಅಲ್ಮನಿ ಜಗಳ. ಹಿಂಗಾಗಿ ಇಲ್ಲಿ ಇತ್ಯರ್ಥ ಆಗ್ಬೇಕಾಗೈತಿ. ಅದಕ್ಕ ಪಗಡಿ ಆಟ ಆಡಿಕಾರ ಇತ್ಯರ್ಥ ಮಾಡ್ಕೊಂಡ್ಬಿಡೋಣ.
ಸರಿಯಾಗಿ ಹೇಳಿದಿ ಅಣ್ಣ, ಸರಿಯಾಗಿ ಹೇಳಿದೆ. ಈ ಪಗಡೆ ಆಟದಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಹೊಲ, ಮನಿ, ಎಲ್ಲ ಆಸ್ತಿ.
ನೋಡಿಕೊಂಡು ಆಡು. ನಿಮ್ಮ ಪರ ಆಡಲು ಯಾರಿದ್ದಾರೆ?
ನಮ್ಮ ಪರವಾಗಿ ಯಾರು ಮರ? ನಮ್ಗಿಬ್ರ ಇವ್ ದುಮಿಸ್ಯಾನ ಅದಾನಣ್ಣ. ಶಕುನಿ ಏನು ಮರಯ್ಯ, ನಮ್ಮ ಪರವಾಗಿ ಕರಿಚವ್ ನೀನು ಅವ್ರ ಇದ್ರ ಹೋಗಿ ಕೊಡ್ರದು ಬಾನಿ ಅದ್ ಬಾಯ್
ಒಂದೇ ಡೀಲ್ ಇತ್ತ, ಡೀಲ್ ಮುಗ್ಸಾಕ.
ಏನ್ ಆ ಡೀಲದು ನಾ ಇಟ್ಕೋಕೆ ಬಾಯ್.
ನಿಮ್ಮ ಪರ ಶಕುನಿ ಮಾಮ, ನಮ್ಮ ಪರ ನಮ್ಮ ಅಣ್ಣ ಧರ್ಮರಾಯ.
ಶಕುನಿ ಮಾಮ. ಏ ಯಾವ್ದಕ್ ಬರ್ತಾರ ಬೈರಿ ನೀವು. ಇಲ್ಲಿ ನೋಡ, ನಾವು ಗಟ್ಟಿ ಹಾಕಿ ಕುಂತಾವ್ ಮಕ್ಕಳು ನಾವು ಬಿಡುದಿಲ್ಲ.
ಏ ನಾವೇನ್ ಇಲ್ಲ, ನಾವು ಗಟ್ಟಿಯಾಗ ಕೂತೇವ, ನಮ್ಮ ಅಣ್ಣ ಆಡಕತ್ತಂದ್ರ ನೋಡ್ ಹಂಗ.
ಹಾ
ಈಗ
ಏನ್ರಿ
ಏ
ಅವ ಆಡೋದು
ನಾವ್ ಚಾಪಿ ಮ್ಯಾಲ್ ಕುಂತೇವ.
ಏ ನೀ ಏನಾರು ಪಗಡಿ ತಂದ್ರೇನ್ಪ?
ತಡಿ,
ತಡಿ ತಡಿ, ಪಗಡಿ ತ ಪಗಡಿ ಬೇಕಲ್ವ? ಏ ದುಮಿಸ ಪಗಡಿ ತರೋಲೆ, ಕಂಬಳಿ ತರೋಲೆ.
ಪಗಡಿ ತರ್ರಿ, ಕಂಬಳಿ ತಗೊಂಬರಲ್ಲ, ಕಂಬಳಿ ತಗೊಂಬರ,
ಕಂಬಳಿ
ಕಂಬಳಿ ಹಾಸ್ಬೇಕ್ರಿ.
ಹಾ ಮಟ ಮಟ ಮ್ಯೂಸಿಕ್ ಬಾರಿಸ್ರಿ ನೋಡ್ರಿ.
ಶಕ್ ಶಕುನಿ ಮಾಮ ನೀವು ಮುಂದ್ ಬರ್ರಿ.
ಏಯ್ ಮ್ಯೂಸಿಕ್ ಕೇಳ್ಕೊ, ಮ್ಯೂಸಿಕ್. ಹಾ ಸಲೇ
ಪಗಡಿ ಪಗಡಿ ಬೇಕಲ್ರಿ ಈಗ.
ಪಗಡಿ ಬೇಕ.
Just a minute.
ಏನ್ ಮಾಡೋಲಿ?
ಕುಡಿಯಾಕ ಹೊಕ್ಕೈತ ನನಗ.
ಕುಡಿಯಾಕ ಹೋದನ?
ಕುಡಿಯಾಕ ಉದುರ್ಬೇಕ.
ಬಂದ್ ಬಂತ ಬಾಯ್. ಏ ಯಾವ್ಲೇ ಇಸ್ಬೇಟ್ ಎಲ್ಲಿ ಯಾಕೆ ತಂದಿಲ್ಲ?
ಏ ಏ ಏ ಪಗಡಿ ತೊಂಬ್ರೋಗು ನೀನ.
ಏ ಹುಸುಳಿ ಮಗನ, ಪಗಡಿ ತೊಂಬರ, ಇದು ಇಸ್ಪೆಟ್ ತೊಂಬರ, ಇಸ್ಪೆಟ್ ಅವ.
ಗುರುಗಳೇ ಹೆಂಗ್ ಗೊತ್ತೈತ್ರಿ, ಪಗಡಿ ನಾಟಕ ದಿವ್ಸ ತಗೋ ಬರೋಣ್ರಿ. ಈಗ ಪ್ರಾಕ್ಟೀಸ್ ಇಸ್ವೇಟ್ ಎಲಿ ಮ್ಯಾಲ ಬಗೆಹರಿಸಿ ಬಿಡೋಣ್ರಿ. ಪಗಡಿ ಏ ಮಗನ ಅವತ್ ತೊಗೊಂಬರ್ತಾನ, ಪಗಡಿ
ಪ್ರಾಕ್ಟೀಸ್ ಅಂದ್ರ ಕೌಡಿಂಗ್ ಹೋಗಿಬೇಕು ಮಗನ ಇಲ್ಲಿ.
ಏ ಏ
ತೊಗೊಂಬರ್ತಾನ.
ಮಗನ ಅನ್ನ ಬೇಡ.
ಇವಂದ ಗುರುಗಳಿಗೆ ಮಗನದು ಅಂತ.
ಏ ಕಾಕ ಆಗ್ಬೇಕಲ್ಲ ಹಿಂಗಾಗಿ
ಏ ಸುಮ್ಕುರ್
ಗುರುಗಳು ತಪ್ಪತಾನ ತಪ್ಪತಾನ.
ತಪ್ಪತನ.
ತಪ್ಪಾತ್ರಿ ಗುರುಗಳೇ.
ಹಾ
ಹಂಗ ಕುಡಿಸ್ಲಿ ಮಗ ಅವ.
ಈಗ ಚಾಲ ಮಾಡೋಣ್ರಿ.
ಚಾಲ ಮಾಡ್ಲಾ,
ಅಣ್ಣ ಎಲೆಯನ್ನು ತೆಗೆದುಕೋ ಶಕುನಿ ಮಾಮ.
ಏ
ಮುಂದೆ ಬಾ.
ಈಗ ಆಯ್ತು ದೂರ ಕೂತಾರ ಶಕುನಿ ಅವ್ರ ಕಡೆ.
ಮಾಮ ಅನ್ಬೇಡ, ಮಾವ ಅನ್ನ.
ಏ ಮಾಮನ ಅಂತಾರಪ್ಪ, ಶಕುನಿಗ್ ಮಾಮನ
ಏ
ಏ
ಅಂತಾರ.
ಯಪ್ಪ ಅಣ್ಣ, ನಿನ್ಗೆ ಎಷ್ಟ್ ಸಲ ಹೇಳೋದು?
ಮಾವ ಮಾವ.
ಅವ್ ಮೊದ್ಲ ಕುಡದ್ ಬಂದ ಮತ್ ಚಾಲು ಮಾಡ್ಬಿಡ್ತಾನ. ಅವ್ ಸುಮ್ಕ ಇರ್ಲಾ ನಿನ್ನರ.
ಕಂಬಳಿ ಬಿಡ್ ಸರಿ ಬಾಣಿ, ಕಂಬಳಿ ಬಿಡ್ ಸರಿ, ನೀ ಏನಾಗೋದು ಹಾಗೆ ಬಿಡ್ಲಿ.
ಹಾ,
ಹಾ
ಮೊದಲ ಪಂದ್ಯ
ಯಾವ ಏರಿ ಹೊಲ ಹಿಡ್ದಿ ಸರ?
ಏರಿ ಹೊಲ
ಏರಿ ಹೊಲ, ಐದ್ ಎಕರೆ ನಮ್ದು ಏರಿ ಹೊಲ.
ನಮ್ಮದು, ಏರಿ ಹೊಲ ಅಣ್ಣ.
ಐದ್ ಎಕರೆ.
ಅಣ್ಣ ನಿನಗೆ ಸಮ್ಮತಿ ಇದೆ ತಾನೆ?
ನಮಗೇನ್ ಕಮ್ಮಿ ಆಗೈತ್ಲೇ, ನಾವ್ ನಿಲ್ದಾರದವು. ಓಕೆ ಅಂದ್ಬೇಡ.
ಆಯ್ತು, ಇವತ್ತು ಇವತ್ತು ನಮ್ದು ಆಕತ್ತು ನಿಮ್ದು ಆಕತಿ ನೋಡಿ.
ಏ ನೋಡೇ ಬಿಡುವ.
ಧರ್ಮರಾಯ,
ಹಾ
ದುರ್ಯೋಧನ, ನಾವು ಸಿದ್ಧರಾಗಿದ್ದೇವೆ.
ನಾವು ಕೂಡ ಸಿದ್ಧರಾಗಿದ್ದೇವೆ.
ಆಟವನ್ನು ಪ್ರಾರಂಭಿಸೋಣ.
ಯಾಕಾಗಲಿ ಪ್ರಾರಂಭಿಸೋಣ.
ಏನ
ಶಕುನಿ ಕಡೆ
ನಂದೊಂದ್ ಇಪ್ಪತ್ತೈತ್ ನೋಡ.
ಏ
ಕಿಸವಾಯ ಊರ್ ಕಿಸವಾಯ ಇಲ್ಲ ಇಸ್ಪೇಟ್ ಆಡಕ್ ಬಂದವು ರೊಕ್ಕ ಕಟ್ಟತ್ತಾರ.
ಧರ್ಮ
ಇಪ್ಪತ್ತು ರೂಪಾಯಿ ಬದ್ಮಾಸ್. ನಾವಿಲ್ಲಿ ಏರಿ ಹೊಲಗಳು ಕಟ್ಟಿ ಆಡತ್ತವು.
ಏ ಏ ಏ ಅವ್ ಪಗಡ್ ಇಲ್ದಕ್ಕೆ ಇಸ್ವೇಟ್ ಹೋಮಾರಯ್ಯ, ರೊಕ್ಕ ಹಚ್ಚಾಕತ್ತಿಯಲ್ಲ.
ಹೌದು ನಾ ಗುರುಗಳ, ನಂಗ್ ಗೊತ್ತಿರಾಕಿಲ್ಲ ತಗೋರಿ.
ಏ
ತಪ್ಪಾತನ್
ಮುಂದ್ ಮುಂದ್ ವರ್ಷರಿ, ತಪ್ಪಾತ್ರಿ ಗುರುಗಳ.
ಗುರುಗಳ, ತಪ್ಪಾತನ್. ಹಾ,
ಧರ್ಮು ನಾನು ಓದ್ಗಿದ್ವಿ ಮಾರಾಯಣಿ.
ಏನ್ ಏನ್ ತೋರಿ ಮಾವ, ಶಕುನಿ ಮಾವ, ನೀನ್ ನಿನ್ನಾಗ ಹೋಯ್ತಾರೆ.
ಯಾವ ಪಾನಪ್ಪ?
ಪಾನ ಕೇಳ್ಬೇಕ್ ತಗೋ, ಮತ್ತೇನು ಮಾಡಕ್ ಬರುದಿಲ್ಲ.
ಪಗಡಿ ಒಯ್ದ
ಪಾನ ಕೇಳ್ಬೇಕ ಪಾನ.
ನಿಮ್ದು ಎಷ್ಟೇ ಕಾಯಿ ಹೇಳಲ್ಲ ಅದ್ರಾರ.
ಹೊಳಸದ ಹೊಳಸನ ಹೇಳ್ತಾನ.
ಬುಡಕಿದ್ದು ನೋಡಿ.
ಏ ಶಕುನಿ ಮಾವ ಹೇಳಲೇ ನೀ?
ರಾಣಿ ಐತ್ರಿ.
ಹಾ, ರಾಜ ಕೇಳಿ.
ರಾಜ ರಾಜ ಹೋಗಿರಿ.
ರಾಜ ಹೊರಗ.
ಕೈ ನುಸಾಕತ್ತು.
ಔ ಹರಿಂದ
ಅದಂದ್ರ
ಬಂತ ನೋಡಿ ಈ ಸರ ನಂದ.
ಏ ಹೇ, ಎಲ್ಲಿ ಹೋಯ್ತು ನಿನ್ನ ದಿಮಾಕು?
ಐದ್ ಎಕರೆ ಹೊಲ ರೀ.
ಐದ್ ಎಕರೆ
ಪೇಪರ್ ತಂದೆಲ್ಲ ಇದು ಹೊಲದ
ಗುರುಗಳ ನಾಟಕ ಮಾಡ್ರಿ, ಅದಕ್ಕ ಗುರುಗಳ ನಾಟಕ ಮಾಡ್ರಿ.
ಗುರುಗಳು ನೀವು ನಡಕ್ ಹಾಕಿರಿ ಹೊಲ ಕೊಡಾಕ.
ತಗೋರಿ ಚಪ್ಪಸ್ರಿ.
ಹೆಂಗ್ ಪಾಪ
ನಮ್ಮ ಅಣ್ಣನನ್ನು ಕೇಳಿ ಗುರುಗಳೇ.
ಕೊಟ್ಟ ವಚನವನ್ನು ತಪ್ಪಲಾರೆವು.
ಹೆಂಗಿರ್ಬೇಕು ಹೆಂಗಿರ್ಬೇಕು, ನಮಗೂ ಅದ ಬೇಕಾಗೈತೆ.
ಈ ಸರ ನಮ್ ಕಡೆಯಿಂದ ಒಂದ್ ಟ್ರ್ಯಾಕ್ಟರ್ ಒಂದ್ ಜೆ ಸಿ ಬಿ
ಅಣ್ಣ
ಇರ್ಲಿ ಧರ್ಮ.
ಏ ಇರ್ರಿ ಇರ್ರಿ ಮಾವ. ಏ ಮಾವ ಹೇಳಲ್ರಿ ನಮ್ಮಲ್ಲಿ ಹುಡುಗ.
ಒಂದು ಟ್ರ್ಯಾಕ್ಟರ್, ಒಂದ್ ಜೆ ಸಿ ಬಿ
ನೀವೇನ್ ರೊಕ್ಕ
ಹಾ,
ಅಣ್ಣ, ನಾವು ಯಾವುದಕ್ಕೂ ಕಡಿಮೆ ಇಲ್ಲ, ನಾವು ಕೂಡ ಸಿದ್ಧರಾಗಿದ್ದೇವೆ. ನಮ್ಮ ಕಡೆಯಿಂದ ಕೂಡ ಒಂದು ಟ್ರ್ಯಾಕ್ಟರ್, ಒಂದು J C B.
J C B ನಿಮ್ದೆಲ್ಲ ಐತಲೇ.
ಎತ್ಲಾಕ್ ತರ್ಬೇವ.
ಏ ದುರ್ಯೋಧನ, ತಂದ್ ಕೊಟ್ರಪ್ಪ ನಿನಗ ಹೇಳಿ ಇರಿ.
ಕಡಿ ನೋಡೋಣ ಯಾರ.
ಏ ಹೊಸರು ಮಕ್ಕಳ್ರೆ, ಇದೇನ್ ಇಸ್ಪೇಟ್ ಆಟ ಮಾಡಿದ್ರಿ? ಪಗಡಿ ಆಟದ ಹೊಲ ಹಚ್ಚಿನಿ, ಜೆ ಸಿ ಬಿ ಹಚ್ಚಿನಿ, ಅದ ಹೊಲ ಹಚ್ಚ್ರಿ. ಹಚ್ಚು ಮುಂದ ಏನ್ ಮಾಡೋದು, ಪಗಡಿ ಪಟ್ಟ ತಂದು ಪಗಡಿ ಆಡ್ಬೇಕ ಅದನ್ನ. ಅಂದಾಗ ಇದು ಉಪಯೋಗ ಆಕತಿ. ಇವ್ ತಂದ್ ಈ ಹಬ್ಬದ ಇಸ್ಪೇಟ್ ಆಡ್ತಾ ಹಂಗ ಆಡ್ತೀರ ಮಕ್ಳ್ರೆ?
ಏ ಹುಚ್ಚಾಪ್ ಕೊಡ್ರಿ, ಇದು ಪೌರಾಣಿಕ ನಾಟಕ. ಇಸ್ವೇಟ್ ಆಡಿನ ಇದನ್ನ ಐತೆ ಇದು ಅಲ್ಲ. ಇದ್ರಾಗ ಇನ್ನ ದುರ್ಯೋಧನ ನೀ ಆದೆ.
ಹ್ಞೂನ್ರಿ.
ಮುಂದ್ ಭೀಮದು ಎಲ್ಲಿದಾರ ಇದ್ರಾಗ?
ಭೀಮನ್ ಅದು ಕರ್ಕೊಂಡ್ ಬರ್ತೇವ್ರಿ.
ಭೀಮ ನಕುಲ ಸದೇವ ಎಲ್ಲಾರ
ಈಗ ಚಂದಗೆ ಮಂಜು ಬುಕ್ ಓದ್ಕ್ಯಾರ ಎಲ್ಲಾ ನೋಡ್ಕೋರಿ, ಎಲ್ಲಾ ಡೈಲಾಗ್ಗಳು ಎಲ್ಲಾ ನೋಡ್ಕೋರಿ. ಮುಂದ ನಕುಲ ಸಹದೇವ ಭೀಮ ಅವ್ರೆಲ್ಲಾ ಕರ್ಕೊಂಡ್ ಬರ್ರಿ.
ಭೀಮ್ರಿ.
ಇವತ್ತ ಇಲ್ಲಿಗ್ ಸಾಕ. ನಾಳೆ ಅವ್ರೆಲ್ಲಾ ಕರ್ಕೊಂಡ್ ಬಂದ್ ನೀವೆಲ್ಲಾ ರೆಡಿ ಮಾಡ್ ಮಾಡ್ತೀನಿ. ನಾನ್ ಕರಿಯಾಕ್ ಬರ್ರಿ, ಯಾವಾಗ ಬರ್ತಾನ ತಾಲೆ ಮುಖ.
ಏ ಗುರುಗಳ, ನಾಳೆ ಕರ್ಕೊಂಡ ಬರ್ತಾವ ತಗೋರಿ ನಾವ್.
ಅಲ್ಲಲೇ ನಿಮ್ ನಾಟಕ ಚಲೋ ಆದ್ರ ನಾಳೆ ನಮ್ಮನ್ನ ಮಂದಿ ಕರೀತಾರ.
ಹೌದ್ರಿ.
ಇದನ್ನ ಬಾದ ಮಾಡ್ರಿ ಅಂದ್ರ ಇವ್ಯಾವ ಸುಳ್ ಮಕ್ಕಳು ಬಾ ಅಂತ ಬೈತಾರ ನಮ್ಮನ್ನ.
ಏ ಇಲ್ಲ ಗುರುಗಳ, ನಾಟಕ ಮಾತ್ರ ಅನ್ರಿ ಫುಲ್ ಜಬರ್ದಸ್ತ್ ಮಾಡ್ತಾವ್ರಿ, ಜಬರ್ದಸ್ತ್ ಮಾತ್ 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 ಸುಮ್ಮರು.
ಹೆಚ್ಚ ಹೆಚ್ಚ ಗಿಲಿಗಿಲಿ ಆಗ್ಬೇಕ್ರಿ.
ನಾಳೆ ಪಗಡಿ ಪಟ್ಟ ತೊಗೊಂಬರ್ರಿ, ಆಮೇಲೆ ಕೌಡ್ ಸಿಗ್ತಾವ ಗೊತ್ತಲ್ಲ ಮತ್ತೆ.
ಕೌಡಿ ಕೌಡಿ
ಹಾ ಕೌಡಿ ತೊಗೊಂಬರ್ರಿ, ಕೌಡಿ ತೊಗೊಂಡ್ ಪಗಡಿ ಆಡ್ರಿ.
ಹ್ಮ್
ಎಲ್ಲಾ ಮುಡ್ಕೊಂಡ ನಾಳೆ.
ಆ ಹಿಂಗ್ ಹಿಂಗ್ ಬಗಿತಾರ ಅವ
ಏ
ತಗೋಬಾ
ನೋಡ್ರಿ.
ಹಂಗಲ್ಲ ಹಂಗಲ್ಲ, ನಾನು ಹೊಯ್ಗೊಲ್ ಹೊಯ್ದಾನ್ ಗೊತ್ತಾರ ಕಲ್ಗುಡಿ ಮುಂದಿರ್ತಾವ.
ಹಾ ಅವ
ನಾ ತಗೊಂಡ್ ಬರ್ತಾನಂತ, ಹಾ ತಗೊಂಡ್ ಬರ್ತಾನ.
ತಗೋಬಾ ತಗೋಬಾ ತಗೋ ತಗೋಬಾ. ನೀ ಏನು ಊರು ತುಂಬ ಬೇಕಾದಾಗ ಅಡ್ಡಾಡ್ತಿ ತಗೋಬಾ.
ಹೌದು ಹಾ. ಏ ಸುಮ್ಮನೆ ಮತ್ತ ಹಾಕಿರಿ ಕಾಲು ಐತಿ
ಹಾ ಚಾಕ್ಲೇಟ್ ತಗೊಳ ಹೋಗ.
ಏ ನೀನ್ ಅವನ ಗಪ್ ಕುಂದ್ರಿ, ನೀ ಕುಡ್ದ್ ನಿಶ ಸುಳ್ ಮಗ ಹುಣ್ಣೆಟ್ಟಿದ್ರೆ ಹಾಕಲೆ ಸುಳ್ ಮಗ ಕೆಡಗುಣ.
ಏ ನಾ ಏನಂತದಪ್ಪ
ಮತ್ತೇನು ನೀ ನಾವು ಬಂದಾಗ ನೋಡತನಪ್ಪ ಮಾರಾಯ, ನಿನ್ನ ನೀನು ರಗಡ ಆಗೋತ್ ನಂಗ.
ಏನ ನಾನು ಹಿಂಗ ಮಾಡ್ತಾನಿವ.
ಗುರುಗಳ ಈಗ ಹೆಂಗ್ ಮಾಡೋದ್ರಿ ಹಂಗಾರ? ಈಗ ಇನ್ನಷ್ಟು ಪಾತ್ರೆ ಯಾವ್ಯಾವ ಬೇಕು ಅವನ್ನೆಲ್ಲ ಕೂಡಿಸ್ಕೊತವ್ರಿ.
ಈಗ ನಾ
ಹಾ ರೀ.
ನಾಳೆ ಭೀಮನ್ ಪಾತ್ರ ನಕುಲ ಸಹದೇವ ಧೃತರಾಷ್ಟ್ರ ಅವನ ಮೇನ್ ಇದ್ದವನ ಬಿಟ್ಟಿದ್ದೀರಿ.
ಹಾನ್ರಿ. ಓ
ಇಲ್ರಿ ಏ ಹೇಳಿದಾರ ಅವಾಗ ಆ ಕಾಕ ಹೇಳಿದ್ರಲ್ಲ ಬರ್ತಾನೆ.
ಡೈರಿಗೆ ಹೋಗ್ಯಾನ್ರಿ, ಬರ್ತಾನ.
ಹೌದಾ?
ಅವ್ರ ಅವ್ರದ್ದೇನೋ ಕೆಲಸ ಐತೆ ಅಂತ ಹೋಗ್ಯಾರ ತಗೊಂಡ್ ಬರ್ತಾರ.
ಹ್ಮ್ ಮತ್ತ ಅವ್ ಅವನ್ನೆಲ್ಲಾ ಕರ್ಕೊಂಡ್ ಪಾತ್ರ ಎಲ್ಲಾ ನೀವು ಡೈಲಾಗ್ ಅದು ಗಟ್ಟಿ ಮಾಡಿ ಆ ಬಳಿಕ ನಾನ್ ಕರಿಯಾಕ್ ಬರ್ರಿ, ನಾ ಬರ್ತಾನ.
ಹ್ಞೂ
ಆಯ್ತು
ಹ್ಞೂನ್ರಿ ಹ್ಞೂನ್ರಿ
ಇವತ್ತ ಇಲ್ಲಿಗೆ ಸಾಕ್ ಬಿಡುನು.
ಗುರುಗಳ, ಅಷ್ಟೇ ಮಾಡಿ. ಆಯ್ತ್ರಿ ಆಯ್
ಹ್ಞೂನ್ರಿ ಹ್ಞೂನ್ರಿ ಗುರುಗಳ.
ತೋರೋಣ ಎಲ್ಲಿ ಎಲ್ಲಿ ತಗೋರೋಣ ಎಲ್ಲಾನು ಎಲ್ಲಿ
ಪಾತ್ರಗಳು ಬಡ ಬಡ ಪಾತ್ರಗಳೆಲ್ಲ
ನನಗೂ
ತಗೊಂಡ
ವ್ಯವಸ್ಥೆ ಮಾಡೋರು.
ನನಗೂ ಚೀಟಿ ಬರ್ಕೊಟ್ ಕಳ್ಸ್ರ, ನಾನು ರಾತ್ರಿ ಓದ್ತೇನೆ.
ಏ ನೀನು ಹಾ ಏ ನೀನು ರಾತ್ರಿ ರಾತ್ರಿ ಓದೇ ಬಿಡ್ ನೀನು.
ಆ
ಏ ಹುಸ್ರು ಬಾ ಚಂದ ಮಾತ್ ಕಲ್ಕೊಂಬಾನಿ.
ಹಾ
ಎಲ್ಲಿದ್ರ ಮಾತಂದ ಎಲ್ಲಿದ್ರ ಹೇಳಕ್ ಹೋಗ್ಬೇಡ. ಪೌರಾಣಿಕ ನಾಟಕ ಇದ, ಸಾಮಾಜಿಕ ನಾಟಕ.
ಹೇಳ್ತಾವ ತಗೋರಿ ಗುರುಗಳು, ಅದ್ಯಾಕ್ ಮಾಡ್ತಾರ್ರಿ ನೀವು?
ನಾ
ಹೇಳ್ದೆ ನಿಮ್ಗ ನಂಗ್ ಡೈಲಾಗ್ ಕೊಡ್ರಿ ಕೊಡ್ರಿ ಅಂತ, ನಂಗ್ ಯಾರು ಒಂದ್ ಡೈಲಾಗ್ ಕೊಡಾಕತ್ತಿಲ್ಲ.
ಏ ದೊಡ್ಡ ದೊಡ್ಡ ಉಂಟ ನೋಡಿಕಿ ಬಾ ಹೇಳ ಎಡಕ್ ಹತ್ತಿದಿ.
ನಡ್ರಿ ಇವತ್ತೆಲ್ಲಾರು ನಡ್ರಿ.
ಹಾ.
ಕೊಡವಲ್ರ.
ನಡ್ರಿ ನಡ್ರಿ.
ನಡ್ರಿ.